Bhavani Revanna ವಿಚಾರವಾಗಿಯೂ ಕೂಡ ಸಾಕಷ್ಟು ಬೆಳವಣಿಗೆಗಳು ಇವತ್ತು ಕೂಡ ಆಗ್ಲಿಕ್ಕಿದೆ. ಯಾಕಂದ್ರೆ ಇದುವರೆಗೂ ಭವಾನಿ ರೇವಣ್ಣ ಎಲ್ಲಿದ್ದಾರೆ ಅನ್ನುವಂಥದ್ರ ಬಗ್ಗೆ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಸ್ಟಿಲ್ ಅಬ್ಸ್ಕಾಂಡಿಂಗ್ ಅನ್ನುವಂಥದ್ದೇ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಆದ್ರೆ ಈಗ ಭವಾನಿ ರೇವಣ್ಣ ವಿಚಾರಣೆಗೆ ಹಾಜರಾಗೋದಕ್ಕೆ SIT notice ಅನ್ನ ಕೂಡ ಕೊಟ್ಟಿದೆ. ಇವತ್ತು ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆ ಒಳಗೆ ಬಂದು ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂಥದ್ರ ಬಗ್ಗೆ ಹೇಳಿದ್ದಾರೆ. ಹಾಗೆ SITಯ ಒಂದು ತಂಡ ಕೂಡ ಇವತ್ತು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನಲ್ಲಿರುವಂತಹ ಒಂದಷ್ಟು ಜನ ಆಫೀಸರ್ಸ್ ಭವಾನಿ ವಿಚಾರಣೆಗೆ ಅಂತ ಹೇಳಿ ಅವರ ಮನೆಗೆ ಹೋಗುವಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇವೆ. ಭವಾನಿ ವಿಚಾರಣೆಗೆ ಮನೆಗೆ ಅಂತ ಹೋಗಿ SIT ಅಧಿಕಾರಿಗಳು ಅಲ್ಲಿ ಭವಾನಿಯವರು ಇದ್ರೆ ಸೊ ಆಗ ಅವ್ರನ್ನ ವಿಚಾರಣೆಗೆ ಒಳಪಡಿಸುವಂತಹ ಒಂದು ಸಾಧ್ಯತೆಗಳಿವೆ. ಆದರೆ ಭವಾನಿ ಎಲ್ಲಿದ್ದಾರೆ ಅನ್ನುವಂಥದ್ರ ಬಗ್ಗೆ ಇದುವರೆಗೂ ಕೂಡ ನಿಖರವಾದಂತಹ ಒಂದು ಮಾಹಿತಿ ಎಲ್ಲೂ ಕೂಡ ಇಲ್ಲ. ಯಾವಾಗ ಅವರ ಬೇಲ್ ಅಪ್ಲಿಕೇಶನ್ ರಿಜೆಕ್ಟ್ ಆಯಿತು, ಸೊ ಅಲ್ಲಿಂದನೂ ಕೂಡ ಅವರು ಕಾಣಿಸ್ಕೊಂಡಿಲ್ಲ. ಮಗ ಈಗಾಗಲೇ ದೇಶಕ್ಕೆ ಮರಳಿದಾನೆ, ಬಟ್ ಭವಾನಿಯವರು ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಭೀತಿ ಅಂತೂ ಇದ್ದೇ ಇದೆ. ಆಂಟಿಸಿಪೇಟರಿ ಬೇಲ್ ಕೂಡ ರಿಜೆಕ್ಟ್ ಆಗಿರೋದ್ರಿಂದಾಗಿ ಯಾವುದೇ ಟೈಮ್ನಲ್ಲೂ SIT ನನ್ನನ್ನು ಅರೆಸ್ಟ್ ಮಾಡಬಹುದು ಅನ್ನುವಂಥ ಒಂದು ಭೀತಿಲಿ ಇರುವಂಥ ಭವಾನಿ ರೇವಣ್ಣ. ಸೊ ಹಾಗಾಗಿ ಇನ್ನೂ ಕೂಡ ಎಲ್ಲೂ ಕಾಣಿಸ್ಕೋತಾ ಇಲ್ಲ. ಇನ್ನು ಭವಾನಿ ರೇವಣ್ಣಗೆ SIT ಅಧಿಕಾರಿಗಳು ಶೋಧವನ್ನ ಮುಂದುವರಿಸಿದ್ದಾರೆ. ಭವಾನಿಯನ್ನ ವಶಕ್ಕೆ ಪಡೆದುಕೊಂಡೇ ವಿಚಾರಣೆ ನಡೆಸಬೇಕು ಅನ್ನುವಂಥದ್ದು ಕೂಡ ಒಂದು ಪ್ಲಾನ್ ಇದೆ. ಸೊ ಹಾಗಾಗಿ ಮೊಬೈಲ್ ಲೊಕೇಶನ್ ಮೇಲೆ ಕಣ್ಣಿಟ್ಟಿದೆ SIT ಅಧಿಕಾರಿಗಳು. ಭವಾನಿ ವಿಚಾರಣೆಗೆ ಹಾಜರಾದ್ರೆ ಆಗ SIT ವಶಕ್ಕೆ ಪಡೆಯುವಂತಹ ಒಂದು ಸಾಧ್ಯತೆಗಳು ಖಂಡಿತವಾಗ್ಲೂ ಇದೆ. ವಶಕ್ಕೆ ಪಡೆದು ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ. ಅದಾದ ನಂತರ ಅವರನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿಗೆ ಎದುರಾಗಿರುವಂತಹ ಸಂಕಷ್ಟ ಇದು. ಭವಾನಿ ರೇವಣ್ಣಗೆ SIT ಅಧಿಕಾರಿಗಳು ಈಗ ಶೋಧವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಮನೆಯಲ್ಲೇ ಇದ್ದಾರಾ, ಎಲ್ಲಿದ್ದಾರೆ ಅನ್ನುವಂಥದ್ದು ಇದುವರೆಗೂ ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ SIT ಅಧಿಕಾರಿಗಳು ತಲಾಶನ್ನ ಮುಂದುವರಿಸಿದ್ದಾರೆ. ನಮ್ಮ ಜೊತೆಗೆ ಕಿರಣ್ ಕೂಡ ಜಾಯ್ನ್ ಆಗಿದ್ದಾರೆ, ಮಾತಾಡೋಣ. ಕಿರಣ್, ಈಗ ಭವಾನಿ ರೇವಣ್ಣ ಪ್ರಕರಣದಲ್ಲಿ ಯಾವ ರೀತಿ ಬೆಳವಣಿಗೆಗಳಾಗಬಹುದು ಅಂತೇಳಿ, ಯಾಕಂದ್ರೆ ಎಲ್ಲೂ ಇದುವರೆಗೂ ಕಾಣಿಸ್ಕೊಳ್ತಾ ಇಲ್ಲ. ಯಾವಾಗ ಬೇಲ್ ಅಪ್ಲಿಕೇಶನ್ ರಿಜೆಕ್ಟ್ ಆಯ್ತು ಆವಾಗ್ಲಿಂದನೂ ಕೂಡ ಭವಾನಿ ರೇವಣ್ಣ ಎಲ್ಲಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಬಟ್ SIT ಹೇಗೆ ಪ್ಲಾನ್ ಮಾಡ್ಕೊಂಡಿದೆ ಅವರನ್ನ ಭೇಟಿ ಮಾಡಿ ಅವರನ್ನ ವಿಚಾರಣೆಗೆ ಒಳಪಡಿಸುವಂಥದ್ದು ಅಥವಾ ವಶಕ್ಕೆ ಪಡೆಯುವಂಥದ್ದು, ಏನೆಲ್ಲ ಪ್ರೊಸೀಜರ್ಸ್ ಇದೆ, ಏನೆಲ್ಲ ಪ್ಲಾನ್ಸ್ ಇದೆ ಈಗ SITಲಿ?
ರೇಮಾನ್, ಭವಾನಿ ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ಮತ್ತೆ ಭವಾನಿಯವರ ಒಂದು ಚದುರಂಗ ಆಟ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಈ ಒಂದು ಪ್ರಕರಣ, ಸಂತ್ರಸ್ತೆಯ ಕಿಡ್ನಾಪ್ ಪ್ರಕರಣದಲ್ಲಿ ರೇವಣ್ಣ ಅವರ, ಮಾಜಿ ಸಚಿವ ರೇವಣ್ಣ ಅವರ ಅರೆಸ್ಟ್ ಆದಾಗ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ನೋಟಿಸ್ಗಳು ಹೋಗಿದೆ ಅನ್ನೋ ಒಂದಷ್ಟು ಊಹಾಪೋಹಗಳು ಆಯ್ತು. ಇಮಿಡಿಯೇಟ್ ಆಗಿ ಭವಾನಿ ಕಳೆದ 15ನೇ ತಾರೀಕು SITಗೆ ಒಂದು ಪತ್ರವನ್ನು ಬರೀತಾರೆ. ನಾನು ನಿಮ್ಗೆ ಏನಾರ ಕ್ಲಾರಿಫಿಕೇಶನ್ಸ್ ಬೇಕು ಅಂತ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಬಂದು ನಿಮ್ಮ ಹತ್ರ ಕೊಡೋಕ್ಕೆ ನಾನು ಸಿದ್ಧನಿದ್ದೇನೆ ಅನ್ನೋ ಪತ್ರವನ್ನ SIT ಅಧಿಕಾರಿಗಳಿಗೆ ಕಳೆದ 15ನೇ ತಾರೀಕು ಕೂಡ ಒಂದು ಪತ್ರವನ್ನ ಕೊಡುವ ಮೂಲಕ ಒಂದು ಪಾನನ್ನು ಮೂವ್ ಮಾಡ್ತಾರೆ. ಇನ್ನೊಂದು ಕಡೆಗೆ ಸಂಬಂಧಪಟ್ಟಂತೆ ಭವಾನಿಯನ್ನ ನೋಟಿಸ್ ಕೊಟ್ಟು ವಿಚಾರಣೆ ಮಾಡೋಕ್ಕೆ ಯಾವುದೇ ರೀತಿ SIT ಅಧಿಕಾರಿಗಳಿಗೆ ಫಸ್ಟ್ ಪ್ರಿಲಿಮಿನರಿ ಯಾವುದೇ ರೀತಿ ಎವಿಡೆನ್ಸ್ಗಳು ಕೂಡ ಇರಲಿಲ್ಲ. ಅವ್ರಿಗೆ ಗೊತ್ತಿತ್ತು ಭವಾನಿಯವರೇ ಕಿಡ್ನಾಪ್ ಮಾಡಿಸಿರ್ಬೋದು ಅನ್ನೋ ಒಂದು ಇದರಲ್ಲಿ ಒಂದಷ್ಟು ಸಾಕ್ಷಿಗಳು ಯಾವುದು ಕೂಡ ಸಿಕ್ಕಿರಲಿಲ್ಲ. ಅಂತಿಮವಾಗಿ ಅವರು ಈ ಒಂದು ಸಂದರ್ಭದಲ್ಲಿ ಭವಾನಿ ಕೂಡ ಕೆಲವೊಂದು ಜಾಗದಲ್ಲಿ ಲೊಕೇಶನ್ನ ಚೇಂಜ್ ಮಾಡಿಕೊಂಡು ಈ ಒಂದು ಇರ್ತಾರೆ. ಈಗ SIT ಅಧಿಕಾರಿಗಳು ತನಿಖೆ ವೇಳೆ ಗೊತ್ತಾಗಿದೆ ಏನು ಅಂದರೆ, ಸಂತ್ರಸ್ತೆಯ ಒಂದು ವಿಡಿಯೋ ಹೊರಗಡೆ ಬಂತು, ತಾನೇ ಕಿಡ್ನಾಪ್ ಆಗಿಲ್ಲ, ನಾನು ಆರಾಮಾಗಿದ್ದೀನಿ, ನನ್ನನ್ನು ಯಾರೂ ಕೂಡ ಕಿಡ್ನಾಪ್ ಮಾಡಿಲ್ಲ ಅನ್ನೋ ಒಂದು ವಿಡಿಯೋ ಏನು ವೈರಲ್ ಆಯಿತು. ಈ ವಿಡಿಯೋನ ಮಾಡಿದವ್ರು ಯಾರು, ಅದನ್ನು ಮೀಡಿಯಾಗಳಿಗೆ, ಮಾಧ್ಯಮದವರಿಗೆ ಮತ್ತು ವಾಟ್ಸಪ್ ಸೋಷಿಯಲ್ ಮೀಡಿಯಾದಲ್ಲಿಗೆ ವೈರಲ್ ಮಾಡಿದವ್ರು ಯಾರು ಅನ್ನೋ ಒಂದು ತನಿಖೆಯನ್ನು SIT ಅಧಿಕಾರಿಗಳು ಮಾಡ್ತಾರೆ. ಮೀಡಿಯಾದವ್ರಿಗೂ ಕೂಡ SIT ಅಧಿಕಾರಿಗಳು ಕೂಡ ನೋಟಿಸನ್ನು ಕೊಡ್ತಾರೆ. ಇದು ಒಂದು ಭಾಗ. ಕೊನೆಗೆ ಅಂತಿಮವಾಗಿ SIT ಅಧಿಕಾರಿಗಳಿಗೆ ಕಂಡು ಬಂದಿದ್ದು ನಂತರ ಭವಾನಿ ರೇವಣ್ಣ ಅವರ ಡ್ರೈವರ್ ಅಜಿತ್ ಅಂತ ಯಾರಿದ್ದಾರೆ ಆತನೇ ವಿಡಿಯೋ ಮಾಡಿರ್ಬೋದು ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಬರ್ತಾರೆ. ಇನ್ the instruction of ಏನು ಭವಾನಿ ಅವರ ಇನ್ಸ್ಟ್ರಕ್ಷನ್ಸ್ ಎಲ್ಲ ಆತ ಮಾಡಿದ್ದಾನೆ ಅನ್ನೋ ಒಂದಷ್ಟು ಮಾಹಿತಿಗಳು ಸಿಗುತ್ತೆ.
Okay,
ಇಮಿಡಿಯೇಟ್ ಆಗಿ ಅಜಿತ್ನಿಗೆ ನೋಟಿಸ್ ಕೊಟ್ಟು ಹುಡುಕಾಟವನ್ನ ಮಾಡಕ್ ಬಂದಾಗ ಭವಾನಿ ಅವರು ಇಮಿಡಿಯೇಟ್ ಆಗಿ ಕೋರ್ಟ್ಗೆ ಬಂದು ಆಂಟಿಸಿಪೇಟರಿ ಬೇಲ್ನ ಮೂವ್ ಮಾಡ್ತಾರೆ.
yes,
ಈ ಸಂದರ್ಭದಲ್ಲಿ ಅಲ್ಲಿ ಆಂಟಿಸಿಪೇಟರಿ ಬೇಲ್ ವಿಚಾರಣೆ ಸಂದರ್ಭದಲ್ಲಿ ಭವಾನಿ ಅವ್ರನ್ನ ಕಸ್ಟಡಿಗೆ ತಗೋಬೇಕು ಏನಕ್ಕೆ ಅನ್ನೋದು ಕೆಲವೊಂದಷ್ಟು ಕರೆಗಳು, ಅಂದ್ರೆ ಥರ್ಡ್ ಪರ್ಸನ್ ಮಾತಾಡಿರೋದು ಒಂದಷ್ಟು ಎವಿಡೆನ್ಸ್ಗಳಿದೆ, ನಾವು ಅವ್ರನ್ನ ಇಂಟ್ರಾಗೇಷನ್ ಮಾಡಬೇಕು ಅನ್ನೋದನ್ನು ಹೇಳ್ತಾರೆ.
okay,
ಅಂತಿಮವಾಗಿ ಭವಾನಿ ಅವ್ರಿಗೆ ಈಗ ಏನು ಬೇಲ್ ರಿಜೆಕ್ಟ್ ಆಯಿತು, ಅವ್ರನ್ನ ಹುಡುಕಾಟ ಮಾಡೋಕ್ಕಿದ್ರೆ ಜೊತೆಗೆ SIT ಅಧಿಕಾರಿಗಳೇ ಸ್ವತಃ ನಾವೇ ನಿಮ್ಮ ಮನೆಗೆ ಬಂದು ವಿಚಾರಣೆ ಮಾಡ್ತೀವಿ ಅಂತ ಇವತ್ತು ನೋಟಿಸನ್ನು ಕೊಟ್ಟಿದ್ದಾರೆ. ಇವತ್ತು 10 ಗಂಟೆಯಿಂದ 5 ಗಂಟೆವರೆಗೂ ಕೂಡ ಅವ್ರನ್ನ ವಿಚಾರಣೆ ಮಾಡೋಕ್ಕೆ SIT ಅಧಿಕಾರಿಗಳು ಬೆಂಗಳೂರಿನಿಂದ ಈಗಾಗಲೇ ಹೊಳೆನರಸೀಪುರಕ್ಕೆ ಹೋಗಿದ್ದಾರೆ. ರೆಹಮಾನ್.
okay, thank you Kiran.